ನಮಸ್ಕಾರ. ಆರುಡ ಜ್ಯೋತಿ ಅಂತ ಮನೆಯಲ್ಲಿ, ಎಸ್ಪೆಷಲಿ ಅಗ್ನಿ ಮೂಲೆಯಲ್ಲಿ ನೋಡಿ, ಸೌತ್ ಈಸ್ಟ್ ಕಾರ್ನರಲ್ಲಿ ಅಗ್ನಿ ಮೂಲೆಯಲ್ಲಿ. ಅಗ್ನಿ ಮೂಲೆ ಅಂದರೆ ಅಡುಗೆ ಮನೆಯಲ್ಲಿ. ಅಡುಗೆ ಮನೆಯಲ್ಲಿ ಏನು ಯೂಸ್ ಮಾಡ್ತೀರಾ? ಬೆಂಕಿ ಯೂಸ್ ಮಾಡ್ತೀರಾ ಅಡುಗೆಗೆ. ಅಗ್ನಿ ಮೂಲೆಯಲ್ಲಿ ಸೌತ್ ಈಸ್ಟ್ ಕಾರ್ನರಲ್ಲಿ ಒಂದು ಚಿಕ್ಕದು ಕಟ್ಟೆ ಟೈಪು ಕಟ್ಟಿಸ್ಕೊಂಡು ಕ್ಲೀನಾಗಿ ಅಲ್ಲಿ ಒಂದು ಆರುಡ ಜ್ಯೋತಿ. ಈ ಶಿವರಾತ್ರಿ ಬರುತ್ತಲ್ಲ, ಶಿವರಾತ್ರಿ ಹಬ್ಬದ ದಿನ ರಾತ್ರಿ ಟೈಮು, ಸಂಜೆ ಟೈಮು ಆರುಡ ಜ್ಯೋತಿ ಅಂದರೆ ಆ ಜ್ಯೋತಿ ಆರಬಾರ್ದು, ಆ ಜ್ಯೋತಿ ಯಾವುದೇ ಕಾರಣಕ್ಕೂ ಆರಬಾರ್ದು. ಆ ರೀತಿ ಅದನ್ನು ಅಗ್ನಿ ಮೂಲೆಯಲ್ಲಿ ಹಚ್ಚಿ. ಎಷ್ಟೋ ಜನ ಅಂತಾರೆ ಮನೆಯಲ್ಲಿ ಆ ಥರ ದೀಪ ಉರಿಬಾರ್ದಲ್ಲ, ಲಾಂಗ್ ದೀಪಗಳು ಮನೆಯಲ್ಲಿ ಉರಿದ್ರೆ ಅದು ಶುಭ ಅಲ್ಲ, ಶೋಭೆ ಅಲ್ಲ ಅಂತಂದ್ಬಿಟ್ಟು ಮಾತಾಡ್ತಿರ್ತಾರೆ. ಅವು ಏನೂ ಆಗಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಅಗ್ನಿ ಮೂಲೆಯಲ್ಲಿ ಸೌತ್ ಈಸ್ಟಲ್ಲಿ ಆರುಡ ದೀಪ. ಆರುಡ ಅಂದರೆ ದೀಪ ಆರಬಾರ್ದು, ಆ ರೀತಿ ನೋಡ್ಕೊಬೇಕು. ಅನುಕೂಲ ಇದ್ದವರು ಇದನ್ನು ಮಾಡ್ಕೊಳ್ಳಿ. ಯಾವ್ಯಾವು ಎಸ್ಪೆಷಲಿ ರಾಶಿಗಳು ಅಂದರೆ ಈ ಮೇಷರಾಶಿ, ವೃಷಭ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿಯ ಹೆಣ್ಣುಮಕ್ಕಳು ಅಲ್ಲಿ ಆರುಡ ದೀಪ ಹಚ್ಬಿಟ್ಟು, ಹಚ್ಚುವಾಗ ನೀವು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ, ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ, ದೀಪೋ ಹರತೆ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಇದು ನಿಮಗೆ ಸ್ವಂತ ಮನೆ ಯಾರಿಗಿರುತ್ತೋ ಅವರಿಗೆ ಇದು ಅನುಕೂಲ ಆಗ್ತಾ ಇರುತ್ತೆ. ಈ ಬಾಡಿಗೆ ಮನೆಯಲ್ಲಿ ಏನಾಗುತ್ತೆ ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಿರ್ತೀರ, ಲೀಸಿಗೆ ಹಾಕ್ಸ್ಕೊಂಡಿರ್ತೀರ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಿರ್ತೀರ. ಇದು ನಿಮಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಂತ ಮನೆ ಇರೋರಿಗೆ ಇದು ಭಾಳ ಅನುಕೂಲ ಆಗುತ್ತೆ. ಆರುಡ ಜ್ಯೋತಿ ತುಂಬ ಪವರ್ಫುಲ್. ಆ ಜ್ಯೋತಿ ಮುಂದೆ, ಆ ದೀಪದ ಮುಂದೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಯಾಕೆಂದರೆ ಪಂಚಭೂತಗಳು ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ, ಕಣ್ಣಿಗೆ ಕಾಣುವ ಏಕೈಕ ದೇವರು ಬೆಂಕಿ ಮುಂದೆ ನೀವೇನು ಪ್ರಾರ್ಥನೆ ಮಾಡ್ತೀರೋ ಒಳ್ಳೆಯದು. ನಿಮಗೇನೇನು ರಿಕ್ವೈರ್ಮೆಂಟ್ಸ್ ಬೇಕು, ನಿಮಗೇನೇನು ಡಿಮ್ಯಾಂಡ್ಸ್ ಬೇಕು, ಪ್ರತಿದಿನ ಆ ದೀಪದ ಮುಂದೆ ಸಂಧ್ಯಾಕಾಲದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ದೀಪದ ಮುಂದೆ ನೀವು ಪ್ರಾರ್ಥನೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಇಷ್ಟಾರ್ಥಗಳು ನೆರವೇರ್ತಾ ಬರುತ್ತೆ, ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ, ಇಷ್ಟಾರ್ಥ ನೆರವೇರುತ್ತೆ. ಎಸ್ಪೆಷಲಿ ಕಲಿಯುಗದಲ್ಲಿ ಏನು ಬೇಕಾಗಿದೆ? ಫೈನಾನ್ಷಿಯಲ್ ಟ್ರಬಲ್ಸ್ ಎಲ್ಲರಿಗೂ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ. ಡಿಮ್ಯಾಂಡ್ ಮಾಡಿ ದೀಪದ ಮುಂದೆ ಕೇಳ್ಕಂತ ಹೋಗಿ. ಯಾಕೆಂದರೆ ಇದು ಪಂಚಭೂತಗಳಲ್ಲಿ ಒಂದು ಅಗ್ನಿ. ನೋಡಿ, ಮದುವೆ ಮಾಡೋ ಸಂದರ್ಭದಲ್ಲಿ ದೀಪ ಇರಲೇಬೇಕು. ಅಗ್ನಿ ಸಾಕ್ಷಿಯಾಗಿ ಮದುವೆ ಮಾಡ್ತಾರೆ ನೋಡಿ. ಅಗ್ನಿ ಸಾಕ್ಷಿಯಾಗಿ ಎಲ್ಲರೂ ಮದುವೆ ಮಾಡ್ಕೊತೀವಿ. ಆ ದೀಪಕ್ಕೆ ಡಿಮ್ಯಾಂಡ್ ಮಾಡಿ ಕೇಳ್ತಾ ಬನ್ನಿ. ಎಸ್ಪೆಷಲಿ ಈ ರಾಶಿ ಹೆಣ್ಣು ಮಕ್ಕಳು ಖಂಡಿತವಾಗ್ಲೂ ಇಷ್ಟಾರ್ಥಗಳು ನೆರವೇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.